ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆಗೆ ಇವತ್ತು ಉಪ್ಸಾರು, ಬೇಳೆ ಉಪ್ಸಾರು ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಐಡಿಯಾ ಹಾಕಿದ್ದೀನಿ. ಇವಾಗ ಅದನ್ನೇ ಮಾಡ್ತಾಯಿದ್ದೀನಿ. ಐಡಿಯಾ ಅಲ್ಲ, ಅದನ್ನೇ ಮಾಡ್ತಾಯಿದ್ದೀನಿ ಇವಾಗ. ಇವಾಗ ಅದಕ್ಕೆ ಬೇಳೆ ಬೇಯಿಸ್ತಾ ಇದ್ದೀನಿ. ಬೇಳೆ ಜೊತೆಗೆ ಒಂದು ಟೊಮೆಟೊ ಕೂಡ ಹಾಕೊಂಡಿದ್ದೀನಿ. ಉಪ್ಸಾರು ಖಾರಕ್ಕೆ, ಉಪ್ಸಾರು ಖಾರಕ್ಕೆ ಹಾಕಲ್ಲ, ಸಾರಿ, ಸಾಂಬಾರಿಗೆ ಲಾಸ್ಟಲ್ಲಿ ಖಾರ ಆಡ್ಸಾದ್ಮೇಲೆ ಅದೇ ಜಾರಿಗೆ ಟೊಮೆಟೊ ಹಾಕ್ಬಿಟ್ಟು ಆ ಟೊಮೆಟೊನ ಸಾಂಬಾರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಉಪ್ಸಾರು. ನಾನು ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ ಬೇಳೆಗೆ. ಯಾಕೆಂದರೆ ಬೇಳೆ ಚೆನ್ನಾಗಿ ಬೇಯಲಿ ಅಂತ. ಏನಕ್ಕೆ ಬೇಯಬೇಕು ಅಂದರೆ ನಮ್ಮ ಮನೆಯವ್ರಿಗೆ ಯಾಕೋ ನೆಗಡಿ ಕೆಮ್ಮಾಗಿದೆ ಅಂತೆ. ಅದಕ್ಕೆ ಅವರು ಬರೀ ಬೇಳೆ ಸಪ್ಪೆ ಸಪ್ಪೆ ನೀರಲ್ಲಿ ಊಟ ಮಾಡ್ತೀನಿ, ಖಾರ ತಿನ್ನೋಕ್ಕಾಗಲ್ಲ, ಗಂಟ್ಲು ತುಂಬ ನೋವು, ನೋವು ಅಲ್ಲ ಕೆಮ್ಮಿ ಕೆಮ್ಮಿ ಗಂಟ್ಲು ಸ್ವಲ್ಪ ಅಲ್ಲಿ ಎಲ್ಲ ಉರಿ ಬರ್ತಾಯಿದೆ, ಖಾರ ತಿನ್ನೋಕ್ಕಾಗಲ್ಲ ಅಂತ ಅಂದರು. ಹಾಗಾಗಿ ಬರೀ ಬೇಳೆ ಕಟ್ಟು, ಬೇಳೆ ಸಾಂಬಾರು, ಬೇಳೆ ಕಟ್ಟು ಅಂತಾರಲ್ಲ, ಅದನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಬೇಳೆ ಸಾಂಬಾರಿಗೆ ಬೇಳೆ ಬೇಯೋಕ್ಕಾಯಿತು. ರಾತ್ರಿದು ಸಾಂಬಾರಿದೆ, ಅಷ್ಟೊಂದು ಸಾಂಬಾರು, ಮೂಲಂಗಿ ಸಾಂಬಾರು, ಆದರೆ ಅದು ಬೇಡವಂತೆ ಅವ್ರಿಗೆ, ಅದಕ್ಕೋಸ್ಕರ ಅದು ನಾಳೆಗಾಗತ್ತೆ, ಬೇಯಿಸಿಟ್ಟಿದ್ದೀನಿ. ಅದೆಲ್ಲ ಆದಮೇಲೆ ಇವಾಗ ನಾನು ತಲೆಗೆ ಮೆಹಂದಿ ಹಚ್ಕೋಬೇಕು. ನಾಡಿದ್ದು ಒಂದು ಫಂಕ್ಷನ್ ಇದೆ. ಫಂಕ್ಷನ್ ಅಂದರೆ ಎಂಗೇಜ್ಮೆಂಟ್, ವಿಳ್ಳೆಶಾಸ್ತ್ರ. ನಮ್ಮ ಕಡೆ ಒಪ್ಪಮಾತು ಅಂತೀವಿ, ವಿಳ್ಳೆಶಾಸ್ತ್ರ ಅಂತಾರೆ. ಇವಾಗೆಲ್ಲ ಅದನ್ನು ಬಿಟ್ಬಿಟ್ಟು ಕನ್ನಡ ಹೋಯ್ತು, ಇವಾಗ ಎಲ್ಲ ಇಂಗ್ಲೀಷ್. ಇವಾಗ ಎಂಗೇಜ್ಮೆಂಟ್, ವಿಳ್ಳೆಶಾಸ್ತ್ರನೂ ಇಲ್ಲ, ಉಪ್ಮಾತು ಇಲ್ಲ, ಎಂಗೇಜ್ಮೆಂಟ್. ಇವಾಗೆಲ್ಲ ಎಂಗೇಜ್ಮೆಂಟ್ ಅಂತಾರೆ. ಹಾಗಾಗಿ ನಾವು ಎಂಗೇಜ್ಮೆಂಟ್ಗೆ ಹೋಗಬೇಕು. ಅದಕ್ಕೋಸ್ಕರ ಸ್ವಲ್ಪ ಮುಂದೆಗಡೆ ಬಿಳಿ ಕೂದಲಿದ್ದಾವಲ್ಲ, ಅವನ್ನೆಲ್ಲ ಮುಚ್ಕೋಬೇಕು. ಮೆಹಂದಿ ಹಾಕ್ತೀನಿ, ಕಲ್ಲರ್ ಹಾಕಲ್ಲ, ಮೆಹಂದಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ರೆಡ್ ಕಲರ್ ಬರೋ ಥರ ಮಾಡಿ ಕವರ್ ಮಾಡೋಣ, ಮೇಕಪ್ ಮಾಡೋಣ ಅಂತ. ಇವಾಗ ಮೆಹಂದಿ ಕಲಿಸ್ತಾ ಇದ್ದೀನಿ.
ಇದನ್ನು ಒಂದೆರಡು ಅವರ್ ಕಲಸಿಟ್ಬಿಟ್ಟು ಆಮೇಲೆ ತಲೆಗೆ ಹಚ್ತೀನಿ. ಇದಕ್ಕೆ ನಾನೇನು ಹಾಕಲ್ಲ, ಬರೀ ಮೆಹಂದಿ ಪೌಡರ್, ವಾಟರ್, ನೀರು ಮೆಹಂದಿ ಪೌಡರ್ ಎರಡನ್ನೂ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಒಂದೆರಡು ಅವರು ಬಿಟ್ಟಿರ್ತೀನಿ. ಆಮೇಲೆ ವಾಶ್ ಮಾಡ್ತೀನಿ. ಸ್ವಲ್ಪ ಬಿಳಿ ಕೂದಲಿದ್ದಾವಲ್ಲ ಅವು ಒಂದೊಂದು, ಅವು ಸ್ವಲ್ಪ ರೆಡ್ ಕಲರ್ ಬರೋ ಥರ ಆಗಲಿ ಅಂತ ಅಷ್ಟೇ, ಏನೇನಿಲ್ಲ, ಯಾವಾಗಲೂ ಹಾಕಲ್ಲ. ನೋಡಿ, ಮಜ್ಜಿಗೆ ಕಡೆಯೋದ್ರಲ್ಲಿ ಕಲಿಸ್ಬೇಕು, ನೀಟಾಗಿ ಬರುತ್ತೆ. ಇರಿ, ಅದನ್ನು ಕಲಿಸ್ತೀನಿ. ಇದು ಯಾಕೋ ಸರಿ ಇಲ್ಲ, ಇದು ಟ್ರೈಪಾಡು ಮುರಿದೋಗ್ಬಿಟ್ಟಿದೆ. ಇವಾಗ ಇದನ್ನು ಕಲಸಿದ್ದೀನಿ, ಒಂದೆರಡು ಅವರ್ ಇಟ್ಟಿರ್ತೀನಿ. ಅಷ್ಟೊತ್ತಿಗೆ ನಾನು ಕೆಲಸ ಮಾಡ್ತೀನಿ. ನಾನು ಕೆಲಸ ಮುಗಿಸ್ಕೊಂಡು ಆಮೇಲೆ ಹಾಕ್ಬಿಟ್ಟು ಆಮೇಲೆ ಒಂದೆರಡು ಅವರ್ ತಲೆ ಮೇಲೆ ಇಟ್ಕೊಂಡು ಆಮೇಲೆ ಸ್ನಾನ ಮಾಡ್ತೀನಿ. ಇವಾಗ 9 ಗಂಟೆಗೆ ಇನ್ನು 5 ನಿಮಿಷ ಇದೆ. ನಾನಿವಾಗ 10, 11, 11 ಗಂಟೆ ತನಕ ಬಿಟ್ಬಿಟ್ಟು ಆಮೇಲೆ ನಾನು ತಲೆಗೆ ಹಾಕ್ಕೊಂಡು ಆಮೇಲೆ ನಾನು ಸ್ನಾನ ಮಾಡ್ತೀನಿ. ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು, ಏನು ತಲೆಗೆ ಮೆಹಂದಿ ಹಾಕ್ಬಿಟ್ಟು ನಿದ್ದೆ ಮಾಡ್ತೀವೋ ಮಾಡಲ್ವೋ ಅಂತ. ನಮ್ಮದು ಹಂಗೇನೆ, ಬೆಳಗ್ಗೆ ಟೈಮು ಅಂಗಡೀಲಿ ಇರ್ತೀನಲ್ಲ ಬೇಕ್ರೀಲಿ, ಬೆಳಗ್ಗೆ ಟೈಮ್ ಹಚ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಹಾಗಾಗಿ ಇವಾಗಲೇ ಹಚ್ಕೊಂಡು ಸ್ನಾನ ಮಾಡಿಬಿಡೋಣ ಅಂತ. ಫ್ರೆಂಡ್ಸ್, ನಾನಿವಾಗ ಇಲ್ಲಿ ಉಪ್ಸಾರು ಖಾರ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ನಾವು ಹೆಂಗೆ ಉಪ್ಸಾರು ಖಾರ ಮಾಡ್ತೀವಿ ಅಂತ. ನಾನಿಲ್ಲಿ ಉಪ್ಸಾರು ಖಾರ ಮಾಡೋದಕ್ಕೆ ನಾವೊಂದು 4 ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಇದು ಹುಣಸೆಹಣ್ಣು ತಗೊಂಡಿದ್ದೀನಿ. ಇದನ್ನು ಇವಾಗ ಕೆಂಡ ಇಲ್ವಲ್ಲ, ಹಾಗಾಗಿ ಗ್ಯಾಸ್ ಮೇಲೇ ಸುಟ್ಕೋತಾ ಇದ್ದೀನಿ. ಅದು ಮೆಣಸಿನ್ಕಾಯಿನೇ ಹತ್ಕೊಂಡು ಉರಿತಾ ಇದೆ. ಇವೆರಡನ್ನೂ ನೀಟಾಗಿ ಕೆಂಪಗಾಗೋ ಥರ, ಕೆಂಪು ಮೆಣಸಿನ್ಕಾಯಿನೇ ಕಪ್ಪಗಾಗೋ ಥರ ಹುರ್ಕೋಬೇಕು. ಕೆಂಪು ಮೆಣಸಿನ್ಕಾಯಿ ಕಪ್ಪಗಾಗೋ ಥರ ಹುರ್ಕೋಬೇಕು. ಇದು ಯಾಕೋ ನೋಡಿ ಅದೇ ಬೆಂಕಿ ಹತ್ಕೋತಾವೆ ನೋಡಿ, ಈ ಥರ ಸುಟ್ಕೋಬೇಕು. ಉರಿ ಜಾಸ್ತಿ ಆಗ್ಬಿಟ್ಟಿದೆ ಇದು, ಆ ಕಡೆ ಹಚ್ಕೋಬೇಕಾಗಿತ್ತು, ಈ ಕಡೆ ಹಚ್ಕೊಂಡಿದ್ದೀನಿ ನೋಡಿ. ಇವಾಗ ಮೆಣಸಿನ್ಕಾಯಿ ಈ ಥರ ಸುಟ್ಕೊಂಡಿದ್ದೀನಿ. ಅಮ್ಮ, ಇವಾಗ ಹುಣಸೆಹಣ್ಣನ್ನು ಸ್ವಲ್ಪ ಕಪ್ಪಗಾಗೋ ಥರ, ಅದು ಕೆಂಪು ಕಲರೇ, ಅದು ಸ್ವಲ್ಪ ಕಪ್ಪಗಾಗೋ ಥರ ಸುಟ್ಕೋಬೇಕು. ನಾನು ಸುಡ್ತಾಯಿದ್ದೀನಿ. ಇದು ಆಯಿತು. ಇವಾಗ ನೋಡಿ, ಇಷ್ಟು ಬಂದರೆ ಸಾಕು.
ಇವಾಗ ಒಂದು ಜಾರ್ ತಗೋಬೇಕು. ಜಾರ್ ತಗೊಂಡಿದ್ದೀನಿ, ಸಣ್ಣ ಜಾರು. ಅದಕ್ಕೆ ಮೆಣಸಿನ್ಕಾಯಿ, ಸುಟ್ಕೊಂಡಿರೋ ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ಒಂದು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ. ಇದಕ್ಕೆ ಇವಾಗ ಇನ್ನೇನು ಕೊತ್ತಂಬರಿ ಸೊಪ್ಪು ಒಂದು ಹಾಕಬೇಕು. ಬೇಯಿಸ್ಕೊಂಡಿರುವಂಥ ಬೇಳೆ ಸ್ವಲ್ಪ ಹಾಕಬೇಕು. ಬೇಳೆ ಬೆಂದಿದೆಯಾ ಹಂಗೆ ನೋಡೋಣ. ಬಾ, ಮೆಣಸಿನ್ಕಾಯಿ ಘಾಟು ಬೆಂದಿದೆ. ಇದನ್ನು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕೊಳ್ಳೋಣ. ಇವಾಗ ಇದನ್ನು ಕೊತ್ತಂಬರಿ ಸೊಪ್ಪೊಂದು ಹಾಕ್ಬಿಟ್ಟು ರುಬ್ಕೋತೀನಿ. ಇವಾಗ ಬೇಳೆ ಇನ್ನು ಸ್ವಲ್ಪ ಬೇಯಬೇಕು, ಚೆನ್ನಾಗಿ ಬೇಯಬೇಕು ಅಂದವ್ರೆ ನಮ್ಮ ಮನೆಯವರು. ಹಾಗಾಗಿ ಇನ್ನೊಂದು ಸ್ವಲ್ಪ ಇಡೋಣ, ಆಮೇಲೆ ಸೊಪ್ಪು ತುಂಬ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ರುಬ್ತೀನಿ. ಫ್ರೆಂಡ್ಸ್, ಇವಾಗ ಉಪ್ಸಾರು ಖಾರ ರೆಡಿ ಆಯಿತು ನೋಡಿ, ರುಬ್ಕೊಂಡಿದ್ದೀನಿ. ಇವಾಗ ಇಷ್ಟೇ ಸಾಕು, ಇಷ್ಟೇ. ಇದೇ ಇನ್ನೂ ಎಷ್ಟು, ಇನ್ನೂ ಒಂದು ಸಲ ಉಪ್ಸಾರು ಮಾಡಿದ್ರೂ ಆಗುತ್ತೆ ಇದು. ಅದಕ್ಕೆ ಸ್ವಲ್ಪನೇ ಎರ್ದಿದ್ದೀನಿ, ಜಾಸ್ತಿ ಯಾರು ಖಾರ ತಿನ್ನಲ್ಲ ಅಂತ. ಇವಾಗ ಉಪ್ಸಾರಿಗೆ ಸೊಪ್ಪು ತುಂಬಿದ್ದೀನಿ, ತೊಳೆದು. ನುಗ್ಗೆ ಸೊಪ್ಪು ತೊಳಿಬಾರ್ದು ಅಂತಾರೆ, ನಾನು ತೊಳಿತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಯಾವ್ಯಾವ ನೀರನ್ನೂ ಹಾಕಿರ್ತಾರೆ, ಇದ್ರ ಮೇಲೆ ಬಾಡಬಾರ್ದು ಅಂತ, ಅದಕ್ಕೆ ತೊಳೆದ್ಬಿಟ್ಟೆ. ಮರದಿಂದ ಡೈರೆಕ್ಟ್ ಕಿತ್ಕೊಬಂದು ಹಾಕಿದ್ರೆ ತೊಳಿದೇನೆ ಹಾಕ್ಬೋದು. ನಾನು ನೋಡಿ ಖಾರನ ಈ ಬೌಲ್ಗೆ ಹಾಕೊಂಡಿದ್ದೀನಿ. ಇವಾಗ ಇದೇ ಜಾರ್ ಮಿಕ್ಸಿ ಜಾರ್ಗೆ ಈ ಟೊಮೆಟೊ ಹಾಕ್ಬಿಟ್ಟು ಆಡಿಸ್ಬಿಟ್ಟು ಸಾಂಬಾರಿಗೆ ಹಾಕ್ತೀನಿ. ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಡಿಸ್ಕೊಂಡಿದ್ದೀನಿ, ಇದನ್ನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಹಾಕ್ಬಿಟ್ಟು ನೀಟಾಗಿ ಹಿಂಗೆ ಅಲ್ಲಾಡಿಸಿ ಇದಕ್ಕೆ ಹಾಕ್ತಾಯಿದ್ದೀನಿ. ಉಪ್ಸಾರು ಇಷ್ಟೇ ನೋಡಿ. ಸೊಪ್ಪು ತುಂಬಿದ್ದೀನಿ, ಅಷ್ಟು ತುಂಬಿದೆ ಇಷ್ಟಾಯಿತು.
ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿ. ಅದನ್ನೇನು ಪಲ್ಯ ಮಾಡೋಕ್ಕೆ ಹೋಗಲ್ಲ. ಅನ್ನ ರೆಡಿ, ಮುದ್ದೆ ಮಾಡಬೇಕು, ಖಾರ ರೆಡಿ. ಈಗ ನಮ್ಮ ಮನೆಯವರು ಬೇಕ್ರಿಗೆ ಬಾ ಅಂತ ಕರೆದ್ರು, ಇವಾಗ ಹೋಗಬೇಕು. ಆಮೇಲೆ ಬಂದು ಮುದ್ದೆ ಮಾಡ್ತೀನಿ. ಇವಾಗ ಸ್ವಲ್ಪ ಅಂಗಡಿಗೆ ಹೋಗಿದ್ದು ಆಮೇಲೆ ಬರ್ತೀನಿ. ಮನೆಗೆ ಬಂದಮೇಲೆ ಅಂಗಡಿಗೆ ಕರೆದ್ರೆ ನನಗೆ ಬೇಜಾರು ಹೋಗೋಕ್ಕೆ. ಒಂದು ಸಲ ಬಂದುಬಿಟ್ರೆ ಪುನಃ ಅಂಗಡಿಗೆ ಹೋಗೋದು ಅಂದರೆ ಬೇಜಾರು. ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು ಇವಾಗ. ಆಮೇಲೆ ಬಂದು ಮೆಹಂದಿ ಹಚ್ಕೊತೀನಿ. ಇವಾಗ ಅಂಗಡಿಗೆ ಹೋಗ್ತಾಯಿದ್ದೀನಿ ನೋಡಿ. ಹೋಗೋಣ ಅಂತ ರೆಡಿಯಾದೆ, ಚಪ್ಪಲ್ ಗಿಪ್ಪಲ್ ಹಾಕ್ಕೊಂಡು. ನನ್ನ ಮಗ ಬಂದಂತೆ ಇವಾಗ, ಎಲ್ಲ ಹೋಗಿದ್ದ ಅವನು ಬಂದಂತೆ. ಹಂಗಾಗಿ ನನ್ನನ್ನು ಬೇಡ ಅಂದರು ನಮ್ಮ ಮನೆಯವರು. ನಾನಿವಾಗ ಹೋಗ್ತಾಯಿಲ್ಲ. ಮೆಣಸಿನ್ಕಾಯಿ ಹುರಿದ್ನಲ್ಲ, ಘಾಟು ಹೋಗೇ ಇಲ್ಲ. ಸೊಳ್ಳೆ ಬರ್ತವೆ ಅಂದ್ಬಿಟ್ಟು ಎಲ್ಲನೂ ಬಂದ್ ಮಾಡಿಬಿಟ್ಟಿದ್ದೀನಿ ಕಿಟಕಿಗಳೆಲ್ಲ, ಅದಕ್ಕೆ ಘಾಟು. ಫ್ರೆಂಡ್ಸ್, ಇದೇನು ಗೊತ್ತಾ? ಆಯಿಲ್ಲೆಸ್ ಕುಕ್ಕಿಂಗ್ ಅಂತ ಇದು. ಆಯಿಲ್ ಹಾಕ್ತಾನೆ ಕುಕ್ ಮಾಡೋದಂತೆ. ಆದರೆ ನನಗೆ ಗೊತ್ತಿಲ್ಲ. ಏನ ಇದು ಆಯಿಲ್ ಹಾಕ್ತಾನೆ ಮಾಡೋದಂತೆ. ನಾನಂತೂ ಒಂದಿನೂ ಮಾಡಿಲ್ಲ, ಅವ್ನು ಮಾಡ್ತಾವನೆ. ಅವ್ನು ಮಾಡೋದಿನ ಒಂದಿನ ತೋರಿಸ್ತೀನಿ. ನನಗಂತೂ ಗೊತ್ತಿಲ್ಲ ಇದು. ನಂಗೆ ಗೊತ್ತಿಲ್ಲದೆ ಇರೋದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ. ಏನಾದರೂ ಆದರೆ ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡು ವೇಸ್ಟ್ ಆಗೋಯ್ತದೆ. ಅದಕ್ಕೆ
ಊಟ ಬೇಡ ಅಪ್ಪನಿಗೆ ಮುದ್ದೆ ಮುದ್ದೆ
ಮುದ್ದೆ ಇಟ್ಬಿಟ್ನಲ್ಲ,
ಬೇಡ ಅಂತ ಬೇಡ.
ಮತ್ತೆ ಮಾಡಿ ಮಾಡಿ ದಿನ ವೇಸ್ಟ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ಊಟ ಕೊಟ್ಟಿದ್ದೀನಿ, ಯಾಕೆಂದರೆ TV ನೋಡ್ತಾವ್ರವರು, ಹಂಗಾಗಿ ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಯಾವುದೋ ಫಿಲಮ್ ಹಾಕೊಂಡು ನೋಡ್ತಾಯಿದ್ರು, ಅದು ಪ್ರಭಾಕರ್, ಟೈಗರ್ ಪ್ರಭಾಕರ್ ಅವ್ರದ್ದು ಪಿಕ್ಚರ್ ಹಾಕೊಂಡು ನೋಡ್ತಾಯಿದ್ರು. ಹಂಗೆ ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ನಾನು ಕೂಡ ಹಾಕೊಂಡು ಕೂತಿದ್ದೀನಿ. ಇನ್ನೂ ತಲೆಗೆ ಮೆಹಂದಿ ಹಚ್ಕೊಂಡಿಲ್ಲ ಇವಾಗ, ಊಟ ಆದಮೇಲೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀನಿ ಇವಾಗ.
ನಾನಿವಾಗ ಇಲ್ಲಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾಯಿದ್ದೀನಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ಈ ಬೆಳ್ಳುಳ್ಳಿ ಬಿಡಿಸಿಟ್ಟು ಸುಮಾರು ದಿನ ಆಗೋಗಿತ್ತು, ನೆನೆಸಿದ್ದೆ. ಅದು ಬೆಳಗ್ಗೆ ನೆನೆಸಿಟ್ಬಿಟ್ಟು ಹೋಗಿದೆ. ಇವಾಗ ಅದನ್ನು ಇನ್ನು ಇವತ್ತು ಬಿಟ್ಟರೆ ಸ್ಮೆಲ್ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗಲೇ ಅದನ್ನು ಪೇಸ್ಟ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಪೇಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಇಷ್ಟೊಂದೆಲ್ಲ ಪೇಸ್ಟು ಬೇಕಾಗುತ್ತೆ. ಅಂಗಡಿಗೆ ನಾವು ಡೈಲಿ ಯೂಸ್ ಮಾಡ್ತೀವಿ. ಪಪ್ಸ್ದು ಪಲ್ಯ ಇರುತ್ತಲ್ಲ, ಎಗ್ ಪಫ್ ಪಲ್ಯ, ಅದಕ್ಕೆಲ್ಲ ಬೇಕಾಗುತ್ತೆ. ಹಾಗಾಗಿ ಜಾಸ್ತಿನೇ ಮಾಡಿಡ್ತಾಯಿದ್ದೀನಿ. ಯಾಕಂದರೆ ಬೆಳ್ಳುಳ್ಳಿ ಹಂಗೆ ಇಟ್ಟರೆ ಎಲ್ಲ ಜೆಳ್ಳಾಗ್ಬಿಡ್ತಾಯಿದ್ದವು ಇಷ್ಟು ದಿನ. ಅದಕ್ಕೋಸ್ಕರ ಅದನ್ನು ಪೇಸ್ಟ್ ಆದರೂ ಮಾಡಿದ್ರೆ ಯೂಸ್ ಆಗುತ್ತೆ. ಸುಮ್ಮನೆ ಬೆಳ್ಳುಳ್ಳಿ ಎಲ್ಲ ವೇಸ್ಟ್ ಮಾಡಿದ್ದೆ ಒಂದು ಸಲ, ಒಂದು 2-3 kg ಬೆಳ್ಳುಳ್ಳಿ ಅಷ್ಟೇ ವೇಸ್ಟ್ ಮಾಡಿಬಿಟ್ಟಿದ್ದೆ ಹೋದ ಸಲ. ಹಾಗಾಗಿ ಇವಾಗ ಅದನ್ನು ಪೇಸ್ಟ್ ಮಾಡಿ ಇಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿಟ್ಟರೆ ಅದನ್ನ ಯಾವಾಗಾದರೂ ಯೂಸ್ ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು. ನೋಡಿ ಇಷ್ಟೆಲ್ಲ ಆಯಿತು. ಇವಾಗ ಇಷ್ಟು ಪೇಸ್ಟ್ ಐತೆ, 2 ಡಬ್ಬಿಗೆ ಹಾಕ್ತೀನಿ. ಇವಾಗ ಒಂದು ಡಬ್ಬಿ ಅಂಗಡಿಗೆ ತೊಗೊಂಡೋಗ್ತೀನಿ, ಇನ್ನೊಂದು ಡಬ್ಬಿ ಮನೇಲಿ ಇಟ್ಟಿರ್ತೀನಿ. ಮನೆಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಂಡು ಇನ್ನು ಮಿಕ್ಕಿದ್ದು ಅಂಗಡಿಗೆ ತೊಗೊಂಡೋಗ್ತೀನಿ. ಎಲ್ಲ ಆಯಿತು, ಪೇಸ್ಟೆಲ್ಲ ಮಾಡಾಯಿತು. ಇವಾಗ ತಲೆಗೆ ಮೆಹಂದಿ ಹಚ್ತಾಯಿದ್ದೀನಿ. ಮೆಹಂದಿ ಹಚ್ಬೇಕಾದ್ರೆ ಕೂದಲು ಫಸ್ಟು ಸೆಂಟ್ರಲ್ಲಿ ಸ್ವಲ್ಪ ತೆಗೆದ್ಬಿಟ್ಟು ಅದಕ್ಕೆ ಹಚ್ಬಿಟ್ಟು ಮಧ್ಯದಲ್ಲಿ ರೌಂಡ್ ಹಾಕೊಂಡು ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ತೆಗೆದು ತೆಗೆದು ಮೆಹಂದಿ ಹಚ್ಚಿ ಹಚ್ಚಿ ಅದೇ ರೌಂಡ್ಗೆ ಸುತ್ತುತ್ತಾ ಬಂದರೆ ನೀಟಾಗಿ ಬರುತ್ತೆ ಮೆಹಂದಿ ನಮ್ಮದು. ಈಗ ಪಾರ್ಲರಲ್ಗಳೆಲ್ಲ ಕೊಡ್ತಾರಲ್ಲ ಅದೇ ಥರ ಬರುತ್ತೆ ನೋಡಿ. ಈ ಥರ ಸ್ವಲ್ಪನೇ ಕೂದಲು ತೆಗೆದು ಅದನ್ನು ಗಂಟು ಹಾಕೊಂಡು ಗಂಟು ಹಾಕೊಂಡು ಬಂದರೆ ನೀಟಾಗಿ ಬರುತ್ತೆ ಮೆಹಂದಿ. ನನಗೆ ವೈಟ್ ಹೇರ್ ಇರೋದು ಮುಂದೆ ಸ್ವಲ್ಪ ಆ ಸೈಡ್ ಈ ಸೈಡ್ ಸ್ವಲ್ಪ ಇದೆ, ಅದಕ್ಕೋಸ್ಕರ ಮುಂದೆಗೆ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ.
ನೋಡಿ, ನಾನಿವಾಗ ಇಷ್ಟ ಹಚ್ಕೊಂಡಿದ್ದೀನಿ ಫುಲ್ಲು. ಇವಾಗ ನನಗೆ ಇವಾಗ ನಿದ್ದೆ ಬೇರೆ ಟೈಮ್, ಇವಾಗ ನಿದ್ದೆ ಟೈಮು. ನೋಡಿ ಎಷ್ಟು ಎಷ್ಟು ಚೆನ್ನಾಗಾಗೈತೆ ಕೈ. ಈ ಬೇರೆ ಮೆಹಂದಿ ತರಿಸಿದ್ದೀನಿ, ತುಂಬ ಚೆನ್ನಾಗೈತೆ ಮೆಹಂದಿ, ಅಷ್ಟು ಕಲರ್ ಬರುತ್ತೆ. ನಿದ್ದೆ ಬೇರೆ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ ಹಂಗಿತ್ತು. ಯಾಕಂದರೆ ಈಗ ತೊಳೆಯೋ ತನಕ ನಾನು ನಿದ್ದೆ ಮಾಡೋಂಗೇ ಇಲ್ಲ. ಅದರೊಳಗೆ ಕಬಾಬ್ ಇಟ್ಟವನೆ ನನ್ನ ಮಗ, ರೆಡಿ ಮಾಡಿಬಿಟ್ಟು ಫ್ರಿಜ್ಗೆ ಇಟ್ಟು ಹೋಗೋನಂತೆ, ನಾನು ನೋಡೇ ಇರಲಿಲ್ಲ. ಇವಾಗ ಬಂದು ಅದರೊಳಗೆ ಇಟ್ಟವನೆ, ಅದು ಆಯಿಲ್ ಇಲ್ದೇ ಮಾಡ್ತಾನಲ್ಲ, ಅದರೊಳಗೆ ಇಟ್ಬಿಟ್ರೆ ಅದೇ ನೀಟಾಗಿ ಬೇಯುತ್ತಂತೆ, ಹಂಗಾಗಿ ಇಟ್ಟವನೆ. ನಾನು ಯಾವತ್ತು ಟೇಸ್ಟ್ ಮಾಡಿಲ್ಲ, ಇವತ್ತು ಮಾಡ್ತೀನಿ, ಹೆಂಗಿರುತ್ತೆ ಏನು ಅಂತ ಗೊತ್ತಿಲ್ಲ. ನಾನಿವಾಗ ನಿದ್ದೆ ಬೇರೆ ಬರ್ತಾಯಿದೆ, ಇವಾಗ ನಿದ್ದೆ ಹೋಗಬೇಕು ಅಂದರೆ ನಾನು ತಲೆ ತೊಳೆಯೋ ತನಕ ಏನಾದರೂ ಒಂದು ಟೈಮ್ ಪಾಸ್ ಮಾಡಬೇಕು. ಎಲ್ಲಿ ಕೂತ್ಕೊಂಡ್ರೂ ನಿದ್ದೆ ಬರ್ತಾಯಿದೆ, ಹಾಗೆ ಮಲ್ಕೊಳಕ್ಕಾಗಲ್ಲ. ಸ್ನಾನ ಮಾಡಿಬಿಟ್ಟೆ ಮಲ್ಕೊಂಡೆ, ಯಾಕಂದರೆ ಹಂಗೆ ಮಲ್ಕೊಳಕ್ಕಾಗಲ್ವಲ್ಲ, ತಲೆನೋವು ಬಂದ್ಬಿಡುತ್ತೆ ಹಂಗೆ ಮಲ್ಕೊಂಡ್ರೆ. ಹಂಗೂ ಯೋಚನೆ ಮಾಡಿದೆ ಕವರ್ ಹಾಕ್ಬಿಟ್ಟು ಮಲ್ಕೊಬಿಡ್ಲಾ ಅಂತ. ಅಯ್ಯೋ ಆಗಲ್ಲ, ಅದು ಬಟ್ಟೆಗೆಲ್ಲ ಆಗ್ಬಿಡುತ್ತೆ ಅಂದ್ಬಿಟ್ಟು ಹೆಂಗೋ ಟೈಮ್ ಪಾಸ್ ಮಾಡಿ ಬಟ್ಟೆ ಇದ್ದು ಸ್ವಲ್ಪ ಅವೆಲ್ಲ ಮಡ್ಚ್ಕೊಂಡು ಆಮೇಲೆ ಸ್ನಾನ ಮಾಡಿ ಮಲ್ಕೊಂಡೆ.